ಸ್ನೇಹಿತರೆ ನಮಸ್ಕಾರ. ಕನ್ನಡ ಚಿತ್ರರಂಗದಲ್ಲಿ ಮೊದಲ ಬಾರಿಗೆ ಬಣ್ಣವನ್ನು ಹಚ್ಚೋದ್ರ ಮೂಲಕ ಕಿಸ್ ಅನ್ನುವಂಥ ಸಿನಿಮಾದಲ್ಲಿ ಈ ನಟಿಸೋದ್ರ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟು ಈಗ Tollywood ನಲ್ಲಿ ತೆಲುಗು ಚಿತ್ರರಂಗದಲ್ಲಿ ಟಾಪ್ ಹೀರೋಯಿನ್ ಆಗಿ ಮಿಂಚ್ತಾ ಇರುವಂತಹ ನಟಿ ಅಂತ ಹೇಳಿದ್ರೆ Sreeleela. Sreeleela ತಂದೆ ಮೂಲತಃ ತೆಲುಗಿನವರೇ. ಹಾಗಾಗಿ ಈಕೆಗೆ ತೆಲುಗು ಅನ್ನೋದು ದೊಡ್ಡ ಸವಾಲೇನೂ ಆಗಲಿಲ್ಲ. ಈಕೆ ತಂದೆ ತಾಯಿ ಮೊದಲಿಗೆ ಇಲ್ಲೇ ಇದ್ರು. ನಂತರ ತಂದೆ ದೂರವಾದರೂ ತಾಯಿ ಈಕೆಯನ್ನು ಸಾಕಿದ್ರು. ಸಿಂಗಲ್ ಪೇರೆಂಟ್ ತಾಯಿಯಾಗಿ ತುಂಬ ಚೆನ್ನಾಗಿ ಸಾಕೊಂಡು ಬಂದಿದ್ದಾರೆ. ಯಾರನ್ನ? ಈ ಶ್ರೀಲೀಲಾನ. ಆದರೆ ಯಾವಾಗ ಕನ್ನಡದಲ್ಲಿ ಸೂಪರ್ ಹಿಟ್ಟು ಸಿನಿಮಾಗಳು ಸಿಗೋದಕ್ಕೆ ಶುರುವಾದವೋ ಅದರ ಬೆನ್ನಲ್ಲೇ ತೆಲುಗಿನ ಕಡೆಗೆ ಹೋದಂಥ ಈಕೆ ಮತ್ತೆ ಹಿಂತಿರುಗಿ ನೋಡಲೇ ಇಲ್ಲ ಅಂತಲೇ ಹೇಳ್ಬೋದು. ತೆಲುಗಿನ ಮಟ್ಟಿಗೆ ಇವತ್ತು ಟಾಪ್ ಹೀರೋಯಿನ್ ಆಗಿ ಮಿಂಚ್ತಾ ಇರುವಂಥ ನಟಿ Sreeleela. ಈಗಷ್ಟೇ ಬಾಲಿವುಡ್ ಅಂಗಳಕ್ಕೂ ಕೂಡ ಎಂಟ್ರಿಯನ್ನು ಕೊಟ್ಟಿರುವಂಥ ಈಕೆ ನಟನೊಬ್ಬನ ಜೊತೆಗೆ ಎಂಗೇಜ್ಮೆಂಟ್ ಆಗಿ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಗಾಸಿಪ್ಪು ಭಾರಿ ಹಲ್ಚಲನ್ನು ಎಬ್ಬಿಸಿದೆ. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಎರಡು ಫೋಟೋಗಳನ್ನು ಹಂಚಿಕೊಂಡಂಥ Sreeleela ಕುತೂಹಲವನ್ನು ಹೆಚ್ಚಿಸಿದ್ದಾರೆ. ಸದ್ದಿಲ್ಲದೆ Sreeleela ಅವರು ಮದುವೆ ಕಾರ್ಯಕ್ರಮಗಳನ್ನು ನಡೆಸ್ತಿದ್ದಾರಾ? ಈಗಾಗಲೇ ಮದುವೆಯ ಸಿದ್ಧತೆ ನಡೆದಿದೆಯಾ? ಯಾರನ್ನ ಮದುವೆ ಆಗ್ತಾರೆ? ಈಗಾಗಲೇ ಲವ್ವಲ್ಲಿದ್ದಾರೆ, ಅಲ್ಲಿ ಇಲ್ಲಿ ತಿರುಗ್ತಾ ಇದ್ದಾರೆ ಒಬ್ಬ ನಟನ ಜೊತೆಗೆ ಅನ್ನುವಂತಹ ಸುದ್ದಿ ಭಾರಿ ಸದ್ದನ್ನು ಮಾಡ್ತಿರುವಂಥ ಹೊತ್ತಿನಲ್ಲೇ Sreeleela ಮದುವೆಯ ಫೋಟೋಸ್ಗಳು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಹಾಗಾದರೆ ಈ ಫೋಟೋನ ಗುಟ್ಟೇನು? Sreeleela ಮದುವೆ ಆಗ್ತಿರುವಂಥ ಹುಡುಗ ಯಾರು? ಜೊತೆಗೆ Sreeleela ಪ್ರೀತಿಸ್ತಿರುವಂಥ ಅಥವಾ Sreeleela ಅಲ್ಲಿ ಇಲ್ಲಿ ಸುತ್ತಾಡುತ್ತಿರುವಂತಹ ನಟ ಯಾರು? ಹೀಗೆ ಸಾಕಷ್ಟು ಕುತೂಹಲಕಾರಿ ಅಂಶಗಳಿದ್ದಾವೆ. ಎಲ್ಲವನ್ನು ಕೂಡ ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Sreeleela ಅಂತ ಹೇಳಿದ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಆಕೆಯ ನಟನೆ, ಆಕೆಯ ಸೌಂದರ್ಯ ಮತ್ತು ಆಕೆಯ ಆ ನಟನ ಶೈಲಿ ಮತ್ತು ಸಿಂಪಲ್ನೆಸ್ ಎಲ್ಲರಿಗೂ ಕೂಡ ಇಷ್ಟ ಆಗುವಂತಿದೆ, ಎಲ್ಲರಿಗೂ ಕೂಡ ಇಷ್ಟವಾಗುವಂತಿದೆ. ಸಿನಿಮಾ ರಂಗಕ್ಕೆ ಕಾಲಿಟ್ಟಂಥ ಆರಂಭದಲ್ಲೇ ಕೆಲವೊಂದಷ್ಟು ವಿವಾದಗಳಿಗೆ ಗುರಿಯಾಗಿದ್ದಂತಹ Sreeleela ಕನ್ನಡದಲ್ಲಿ ನಟಿಸಿದ್ದು ಕೆಲವೇ ಸಿನಿಮಾ. ಅದಾದ ಬಳಿಕ ತೆಲುಗಿನ ಕಡೆಗೆ ಮುಖ ಮಾಡಿದಂತಹ Sreeleela ವಾಪಸ್ಸು ಕನ್ನಡದ ಕಡೆಗೆ ತಿರುಗಿ ನೋಡಲಿಲ್ಲ. ಇತ್ತೀಚೆಗೆ ಇದೇ Sreeleela ಪುಷ್ಪ ಸಿನಿಮಾದಲ್ಲಿ ಸೊಂಟವನ್ನು ಬಳಕಿಸೋದ್ರ ಮೂಲಕ ಕಿಸಿಕ್ ಬಿಡಿಗೆ ಅಂತಲೇ ಕರೆಸಿಕೊಂಡಿದ್ದಾರೆ. ಬಾಲಿವುಡ್ನ ಮತ್ತು Tollywood ನ ಬಹುತೇಕ ಬೇಡಿಕೆಯ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಬಾಲಿವುಡ್ಗೆ ಈಗಾಗಲೇ ಎಂಟ್ರಿಯನ್ನು ಕೊಟ್ಟಿದ್ದಾರೆ Sreeleela. ಈ ನಡುವೆ Sreeleela ನಟಿಸಿದಂಥ ಸಿನಿಮಾಗಳು ಬಹುತೇಕ ಹಿಟ್ ಸಿನಿಮಾಗಳೇ ಮತ್ತು ಬಹುತೇಕ ಟಾಪ್ ನಟರ ಜೊತೆಗೆ ನಟಿಸಿದ್ದಾರೆ. Tollywood ನ ಟಾಪ್ ನಟರ ಜೊತೆಗೆ Sreeleela ನಟಿಸಿದ್ದಾರೆ. ಶ್ರೀಲೀಲಾಗೆ ಸಾಲು ಸಾಲು ಅವಕಾಶಗಳು ಇನ್ನೂ ಕೂಡ ಕೈಯಲ್ಲಿದ್ದಾವೆ. ಸಾಕಷ್ಟು ಸಿನಿಮಾಗೆ ಶ್ರೀಲೀಲಾನೇ ಬೇಕು ಅನ್ನುವಂಥ ಕಾಲ್ ಶೀಟ್ಗೋಸ್ಕರ ಕಾಯ್ತಾ ಕೂತಿದ್ದಾರೆ. ಇನ್ನು ವಯಸ್ಸು ನೋಡಿದ್ರೆ ಇನ್ನೂ ಕೂಡ ಮದುವೆ ಎಲ್ಲ ನೋ ಚಾನ್ಸ್ ಅಂತೇಳಿ ಅಂದ್ಕೊಂಡಿದ್ರು ಎಲ್ಲ Sreeleela ಫ್ಯಾನ್ಸ್. ಕಾರಣ ಹೆಚ್ಚು ಆಕೆಗೆ ವಯಸ್ಸಾಗಿಲ್ಲ.
ಆದರೆ ಈಗ ವೆರಿ ಸರ್ಪ್ರೈಸಿಂಗ್ ಅನ್ನೋ ರೀತಿಯಲ್ಲಿ ಆಕೆಯು ಕೂಡ ಕೆಲವೊಂದಷ್ಟು ಫೋಟೋಸ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿರೋದು ಮತ್ತು ಆಕೆ ಪ್ರೀತಿಸ್ತಿರುವಂತಹ ನಟನ ಬಗ್ಗೆ ಅಲ್ಲಿ ಇಲ್ಲಿ ಗಾಸಿಪ್ಗಳು ಕೇಳಿ ಬರ್ತಿರುವಂಥದ್ದು, ಇವೆಲ್ಲವನ್ನು ಕೂಡ ನೋಡಿದ್ರೆ ಏನೋ ನಡೀತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಆದರೆ ಏನು ಎಂತ ಅನ್ನುವಂಥ ಕ್ಲಾರಿಟಿ ಯಾರಿಗೂ ಕೂಡ ಇಲ್ಲ. ಈಗ ಈ ಕ್ಲಾರಿಟಿಯನ್ನು ಸ್ವತಃ Sreeleela ಅವರೇ ಕೊಟ್ಟಿದ್ದಾರೆ. Sreeleela ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋವನ್ನು ಶೇರ್ ಮಾಡ್ಕೊಳ್ತಾರೆ. ಈ ಫೋಟೋ ಏನು? ಮದುವೆಯ ಸಿದ್ಧತೆಯ ಫೋಟೋಸು. ಹಾಗಾದರೆ ಯಾರಪ್ಪ ಹುಡುಗ, ಯಾರ ಜೊತೆಗೆ Sreeleela ಮದುವೆಯನ್ನು ಮಾಡ್ಕೊಳ್ತಿದ್ದಾರೆ? ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಎಲ್ಲರಲ್ಲೂ ಕೂಡ ಮೂಡುವಂತಿದೆ. ಇಲ್ಲೂ ಕೂಡ ಹಾಗೆ ಮೂಡ್ತು. ಈಗಾಗಲೇ ಲವ್ವಲ್ಲಿರುವಂಥ Sreeleela ಅದೇ ನಟನ ಜೊತೆಗೆ ಏನಾದರೂ ಮದುವೆ ಆಗ್ತಿದ್ದಾರಾ ಅನ್ನುವಂಥದ್ದು ಮೊದಲ ಪ್ರಶ್ನೆ ಆಗಿತ್ತು. ಕಾರಣ ಏನಂತ ಹೇಳಿದ್ರೆ, ಕಾರ್ತಿಕ್ ಆರ್ಯನ್ ಜೊತೆಗೆ ಡೇಟಿಂಗ್ನಲ್ಲಿ ಇದ್ದಾರೆ ಅನ್ನುವಂತಹ ಸುದ್ದಿ ಈಗಾಗಲೇ ಎಲ್ಲ ಕಡೆಯೂ ಕೂಡ ಹಬ್ಬಿದೆ ಮತ್ತು ಅಲ್ಲಿ ಇಲ್ಲಿ ಚರ್ಚೆಯೂ ಕೂಡ ಆಗ್ತಿದೆ. ಜೊತೆಗೆ ಕಾರ್ತಿಕ್ ಆರ್ಯನ್ ಕುಟುಂಬದ ಜೊತೆಗೆ Sreeleela ಬಲು ಆಪ್ತವಾಗಿಯೂ ಕೂಡ ಇದ್ದಾರೆ. ಯಾಕಂತ ಹೇಳಿದ್ರೆ ಹಲವು ಕಡೆ ಇವರಿಬ್ಬರು ಜೊತೆ ಕಾಣಿಸ್ಕೊಂಡಿದ್ದಾರೆ ಮತ್ತು ಬೇರೆ ಬೇರೆ ವೇದಿಕೆ ಕಾರ್ಯಕ್ರಮದಲ್ಲೂ ಕೂಡ ಒಟ್ಟಿಗೆ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಆಮೇಲೆ ಬೇರೆ ಬೇರೆ ಇವೆಂಟ್ಸ್ನಲ್ಲೂ ಕೂಡ ಬೇರೆ ಬೇರೆ ಸ್ಥಳದಲ್ಲೂ ಕೂಡ ಕಾರ್ತಿಕ್ ಮತ್ತು Sreeleela ಒಟ್ಟಿಗೆ ಕಾಣಿಸ್ಕೊಂಡಿದ್ದು ಕೂಡ ಇದೆ. ಜೊತೆಗೆ ಕಾರ್ತಿಕ್ ಕುಟುಂಬದ ಜೊತೆಗೂ ಕೂಡ Sreeleela ತುಂಬ ಆಪ್ತವಾಗಿದ್ದಾರೆ, ಒಳ್ಳೆ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಈ ನಡುವೆ Sreeleela ಮುಖಕ್ಕೆ ಹಳದಿಯನ್ನು ಹಚ್ಚುವಂತಹ, ಅರಿಶಿಣವನ್ನು ಹಚ್ಚುತ್ತಿರುವಂತಹ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಈ ಫೋಟೋವನ್ನು ನೋಡಿದವರು ತಕ್ಷಣಕ್ಕೆ ಏನು ಅನ್ಕೊಂಡ್ರು ಅಂದರೆ, ಓ Sreeleela ಮದುವೆ ಫಿಕ್ಸ್ ಆಗಿದೆ, Sreeleela ಮದುವೆ ಆಗ್ತಿದ್ದಾರೆ, ಯಾರ ಜೊತೆಗೆ? ಅದೇ ಈಗ ಸರ್ಪ್ರೈಸಿಂಗ್ ಆಗಿರುವಂಥದ್ದು. ಕಾರ್ತಿಕ್ ಆರ್ಯನ್ ಜೊತೆಗೇನೆ ಮದುವೆ ಆಗ್ತಿದ್ದಾರಾ ಅಥವಾ ಬೇರೆ ಹುಡುಗನ ಜೊತೆಗೆ ಮದುವೆ ಆಗ್ತಿದ್ದಾರಾ? ಈ ರೀತಿಯಾದಂಥ ಅನುಮಾನಗಳು ವ್ಯಕ್ತವಾಗಿತ್ತು. ಈ ಅನುಮಾನಕ್ಕೆ ಹೆಚ್ಚು ತುಪ್ಪವನ್ನು ಸುರಿದಿದ್ದು ಅಥವಾ ಈ ಅನುಮಾನವನ್ನು ಹೆಚ್ಚು ಮಾಡಿದ್ದು ಯಾರು ಅಂತೇಳಿ ಕೇಳಿದ್ರೆ ಸ್ವತಃ ಈ Sreeleela ಅವರೇ. ಕಾರಣ ಸೋಷಿಯಲ್ ಮೀಡಿಯಾದಲ್ಲಿ ಅವರೇ ಹಂಚಿಕೊಂಡಂಥ ಫೋಟೋದಿಂದ ಇವೆಲ್ಲವೂ ಕೂಡ ಆಯಿತು. ಆದರೆ Sreeleela ಇದು ಯಾವುದಕ್ಕೂ ಕೂಡ ತಕ್ಷಣಕ್ಕೆ ರಿಯಾಕ್ಟ್ ಮಾಡಲಿಕ್ಕೆ ಹೋಗಲಿಲ್ಲ, ಸುಮ್ಮನೆ ಬಿಟ್ಬಿಟ್ರು. ಅಂದರೆ ಚರ್ಚೆ ಆಗಲಿ ಅನ್ನುವಂಥ ಕಾರಣಕ್ಕೇನೋ ಗೊತ್ತಿಲ್ಲ, ಸುಮ್ಮನೆ ಬಿಟ್ಬಿಟ್ರು. ಸದ್ಯ ಸ್ಟಾರ್ ನಟ ಕಾರ್ತಿಕ್ ಆರ್ಯನ್ ಜೊತೆಗೆ ಆಶಿಕಿ 3 ಸಿನಿಮಾದಲ್ಲಿ Sreeleela ನಟಿಸ್ತಿದ್ದಾರೆ. ಈಗಾಗಲೇ ಸಿನಿಮಾದ ಚಿತ್ರೀಕರಣ ಬಹುತೇಕ ಮುಕ್ತಾಯವಾಗಿದೆ. ಇದರ ನಡುವೆ Sreeleela ಮತ್ತು ಕಾರ್ತಿಕ್ ಮದುವೆಯನ್ನ ಆಗ್ತಾರಾ, ಮದುವೆಯ ಸಿದ್ಧತೆಯ ಫೋಟೋಸ ಇದು, ಅದಕ್ಕೋಸ್ಕರ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದಾರಾ, ಶಾಸ್ತ್ರ ಸಂಪ್ರದಾಯಗಳನ್ನು ನೆರವೇರಿಸ್ತಿದ್ದಾರಾ ಅನ್ನುವಂಥ ಪ್ರಶ್ನೆಯು ಕೂಡ ಎಲ್ಲ ಕಡೆಯೂ ಕೂಡ ಮೂಡಿತು. ಆದರೆ ಅಂತಿಮವಾಗಿ ಗೊತ್ತಾಗಿದ್ದು ಅಲ್ವೇ ಅಲ್ಲ, ಇದು ಬೇರೆಯದೇ ಇದೆ ಅನ್ನುವಂಥದ್ದು. ಹೌದು, ಕೆಲವರು ಇದನ್ನು ಎಂಗೇಜ್ಮೆಂಟ್ ಫೋಟೋಸ್ ಅಂತೇಳಿ ಹೇಳಿದ್ರೆ, ಇನ್ನು ಕೆಲವರು ಇಲ್ಲ ಆಗಲೇ ಅರ್ಶಿಣ ಶಾಸ್ತ್ರ ಕೂಡ ನಡೀತಿದೆ ಅಂತ ಕೂಡ ಹೇಳ್ತಿದ್ದಾರೆ. ಬಾಲಿವುಡ್ನ ನಟ ಕಾರ್ತಿಕ್ ಜೊತೆಗೆ ಡೇಟಿಂಗ್ನ ವದಂತಿಯ ನಡುವೆಯೂ ಕೂಡ Sreeleela ಇನ್ಸ್ಟಾಗ್ರಾಮ್ನಲ್ಲಿ ಮನೆಯಲ್ಲಿ ನಡೆದಂಥ ಶಾಸ್ತ್ರಗಳ ಫೋಟೋವನ್ನು ಹಂಚಿಕೊಂಡಿದ್ದಾರೆ. ಕುಟುಂಬ ಸದಸ್ಯರು ಶ್ರೀಲೀಲಾಗೆ ಅರಿಶಿಣವನ್ನು ಹಚ್ತಾ ಇರುವಂಥ ಫೋಟೋ ಆಯಿತು.
ಸಾಮಾನ್ಯವಾಗಿ ಮದುವೆ ಮತ್ತು ಇಂತಹ ಶುಭ ಸಮಾರಂಭಗಳಲ್ಲಿ ಮಾತ್ರ ಅರಿಶಿಣವನ್ನು ಹಚ್ಚೋದು ಅಥವಾ ಈ ರೀತಿಯಾದಂಥ ಶಾಸ್ತ್ರಗಳನ್ನು ಮಾಡೋದು ಕಾಮನ್. ಆದರೆ ಇಲ್ಲಿ ಶ್ರೀಲೀಲಾಗೂ ಈ ರೀತಿ ಅರಿಶಿಣ ಹಚ್ತಾ ಇರೋದು, ಅದು ಕೂಡ ಮನೆಯವರೆಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಹಚ್ತಾ ಇರೋದು, ಏನೋ ನಡೀತಿದೆ, ಅರಿಶಿಣ ಶಾಸ್ತ್ರವೇ ನಡೀತಿರೋದು ಅನ್ನುವಂತಹ ಗುಸುಗುಸುಗಳು ವೈರಲ್ ಆಯಿತು. ಈ ಚಿತ್ರಗಳು ರೆಡಿಟ್ ಮತ್ತು ಫ್ಯಾನ್ಸ್ ಪೇಜ್ಗಳಲ್ಲಿ ವೇಗವಾಗಿ ವೈರಲ್ ಆಯಿತು. Sreeleela ಮದುವೆ ಆಗ್ತಿದ್ದಾರೆ ಅನ್ನುವಂಥ ಬಗ್ಗೆ ಸಾಕಷ್ಟು ಊಹಾಪೋಹಗಳು ಹುಟ್ಟುಕೊಳ್ತು. ಆದರೆ ಇದು ಮದುವೆಗಿಂತ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರಬಹುದು ಅಂತ ಹೇಳ್ಬಿಟ್ಟು ಕೆಲವರು ಹೇಳಿದರು. Sreeleela ಅವರ ವಯಸ್ಸು ಇನ್ನೂ ಕೂಡ 23 ವರ್ಷ. ಈ ಫೋಟೋಗಳು ಮದುವೆಗೆ ಸಂಬಂಧಿಸಿದ್ದಲ್ಲ ಅನ್ನೋದು ನಂತರ ಗೊತ್ತಾಯಿತು. ಈ ನಟಿ ತನ್ನ ಸ್ಟಾರ್ ಹುಟ್ಟುಹಬ್ಬವನ್ನು ಪ್ರೀತಿ ಪಾತ್ರರೊಂದಿಗೆ ಈ ರೀತಿ ಆಚರಿಸಿಕೊಂಡಿದ್ದಾರೆ ಅಂತಲೂ ಕೂಡ ನಂತರ ವರದಿಯಾಯಿತು. ಅಂದರೆ Sreeleela ತಮ್ಮ ಬರ್ತ್ಡೇನ ಈ ರೀತಿ ಡಿಫ್ರೆಂಟ್ ಆಗಿ ಸೆಲೆಬ್ರೇಟ್ ಮಾಡಿದ್ರು ಅಂತೇಳಿ. Sreeleela ಇಲ್ಲಿವರೆಗೆ ಈ ವದಂತಿಗಳ ಬಗ್ಗೆ ಏನೂ ಕೂಡ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ, ಕೊಡದೆ ಸುಮ್ಮನೆ ಇದ್ರು. ಯಾಕಂತ ಹೇಳಿದ್ರೆ ಏನೋ ಒಂದು ಚರ್ಚೆ ಆಗ್ತಿದೆ ಆಗ್ಲಿ ಎನ್ನುವಂಥ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಸುಮ್ಮನೆ ಆದರು. ಇದಾದ ಬಳಿಕ ಇಲ್ಲಿ Tollywood ಗೆ ಕಾಲಿಟ್ಟಿರುವಂಥ Sreeleela ಕಾರ್ತಿಕ್ ಆರ್ಯನ ಜೊತೆಗೆ ನಟಿಯಾಗಿ ನಟಿಸ್ತಿರುವಂಥದ್ದು ಮತ್ತು ಡೇಟಿಂಗ್ನಲ್ಲಿರುವಂಥ ವಿಚಾರಗಳು ವೈರಲ್ ಆಗ್ತಿರುವಂಥ ಬೆನ್ನಲ್ಲೇ, ಇಲ್ಲ Sreeleela ಮದುವೆಯನ್ನು ಆಗ್ತಿಲ್ಲ, ಇನ್ನೂ ಕೂಡ ಕಾರ್ತಿಕ್ ಮತ್ತು Sreeleela ಮದುವೆ ಬಗ್ಗೆ ತೀರ್ಮಾನವನ್ನು ಮಾಡಿಲ್ಲ ಅನ್ನೋಂಥ ವಿಚಾರ ಗೊತ್ತಾಯಿತು. ಇನ್ನು ಆಶಿಕಿ 3 ಕೂಡ ರಿಲೀಸ್ಗೆ ಸಿದ್ಧವಾಗಿತ್ತು. ಇದು ರಿಲೀಸ್ ಆದ ಬಳಿಕ ಇವರಿಬ್ಬರ ಮದುವೆ ವಿಚಾರ ಮಾತುಕತೆಯ ಹಂತಕ್ಕೆ ಬರಬಹುದು ಅನ್ನುವಂತಹ ಗುಸುಗುಸುಗಳು ಕೂಡ ಇದ್ದಾವೆ. ಹೀಗಾಗಿಯೇ ಈ ಫೋಟೋಸ್ಗಳನ್ನೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇರೋದು. ಈ ಸಂಬಂಧವನ್ನು ಗಟ್ಟಿಗೊಳಿಸುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ನಂತರ ಹಂತ ಹಂತ ಹಂತವಾಗಿ ಸಂಬಂಧವು ಕೂಡ ಗಟ್ಟಿಗೊಳ್ಳುತ್ತದೆ ಅನ್ನುವಂಥದ್ದು ಇಲ್ಲಿಯವರ ಅಭಿಪ್ರಾಯ. ವಾಟೆವರ್, ಒಂದಂತೂ ಸತ್ಯವ ಇಲ್ಲಿ ಏನು, Sreeleela ಕನ್ನಡದ ಹುಡುಗಿ ಆದರೂ ಕೂಡ ತೆಲುಗಿನಲ್ಲಿ ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಿಕೊಂಡಿದ್ದಾರೆ. ಜೊತೆಗೆ ಕಾರ್ತಿಕ್ ಆರ್ಯನ್ ಜೊತೆಗೂ ಕೂಡ ತುಂಬ ಕ್ಲೋಸ್ ಆಗಿದ್ದಾರೆ. ಕಾರ್ತಿಕ್ ಕೂಡ ಒಬ್ಬ ಸ್ಟಾರ್ ನಟ. ಹಾಗೆ ಇವರಿಬ್ಬರು ಕೂಡ ಮದುವೆ ಆದರೆ ಒಳ್ಳೇದಾಗಲಿ, ಮದುವೆ ಆಗಲಿ ಎನ್ನುವಂಥ ಹಾರೈಕೆಯು ಕೂಡ ಹೆಚ್ಚಾಗಿದೆ. ವಾಟೆವರ್, Sreeleela ಅವರ ಈ ಅರಿಶಿನ ಶಾಸ್ತ್ರದ ಫೋಟೋಸ್ಗಳು ಒಂದಷ್ಟು ಜನಕ್ಕೆ ಕನ್ಫ್ಯೂಸ್ ಅಂತೂ ಹುಟ್ಟು ಹಾಕಿದ್ದು ಸತ್ಯ. ನಂತರ ಈಗ ಒಂದು ಕ್ಲಾರಿಟಿ ಸಿಕ್ಕಿದೆ, ಇದು ಎಂಗೇಜ್ಮೆಂಟ್ನ ಅಥವಾ ಅರಿಶಿನ ಶಾಸ್ತ್ರದ ಮದುವೆಯ ಸಿದ್ಧತೆಯ ಫೋಟೋಸ್ ಅಲ್ಲ, ಇದು ಬರ್ತ್ಡೇ ಸೆಲೆಬ್ರೇಷನ್ಸ್ನ ಫೋಟೋಸ್ ಅನ್ನೋದು ಗೊತ್ತಾಗಿದೆ. ಸೊ that Sreeleela ಅಭಿಮಾನಿಗಳು ಸ್ವಲ್ಪ ನಿಟ್ಟುಸಿರನ್ನು ಬಿಟ್ಟಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? Sreeleela ಅವರ ಈ ಗಿಮಿಕ್ಕಿನ ಬಗ್ಗೆ ಮತ್ತು ಈ ಸ್ಟ್ರಾಟಜಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.